Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಿಎನ್ ಅಕ್ಕಿ ಅವರ ಕೃತಿಗಳಾದ ಹಕ್ಕಿ ಹಾಂಗ ಹಾಗೂ ಗೆರೆ ಏಕೆ ಕೊರೆದೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸಂಧ್ಯಾ ಹೊನಗುಂಟೀಕರ್.
ಅದ್ಭುತ ಚಿತ್ರಕಲಾವಿದ, ಸಂಶೋಧಕ, ಖ್ಯಾತ ಸಾಹಿತಿ ಹಾಗೂ ಜನಮೆಚ್ಚುವ ಶಿಕ್ಷಕ ಶ್ರೀ ಡಿ.ಎನ್. ಅಕ್ಕಿಯವರ ಹಕ್ಕಿ ಹಾಂಗ ಈ ಕೃತಿಯು ಮಕ್ಕಳಿಗಾಗಿ ಬರೆದ ಲಾಲಿತ್ಯಮಯವಾದ ಕವನಗಳ ಗುಚ್ಛವಾಗಿದೆ. 103 ಪುಟಗಳುಳ್ಳ ಈ ಪುಸ್ತಕವು ಫಗು ಸಿದ್ದಾಪುರ್ ಮುಳವಾಡ್ ಇವರ ಮುನ್ನುಡಿ ಹಾಗೂ ಬೆನ್ನುಡಿಯನ್ನು ಹೊಂದಿದ್ದು, ಕೃತಿಯ ಕರ್ತೃ ಈ ಸಂಕಲನವನ್ನು ತಮ್ಮ ಬದುಕಿನ ರೂವಾರಿಯಾದ ವಿದ್ಯಾಗುರುಗಳಾದ ದಿವಂಗತ ಶ್ರೀ ವಸಂತರಾವ್ ಎಸ್ ಸರಾಫ್ ಹಾಗೂ ಅವರ ಪತ್ನಿ ಶ್ರೀಮತಿ ವಿದ್ಯಾವತಿ ವಿ ಸರಾಫ್ ಇವರಿಗೆ ಅತ್ಯಂತ ವಿನೀತ ಭಾವದಿಂದ ಅರ್ಪಿಸಿದ್ದಾರೆ. ಶಿಶು ಜೋಗುಳ ಪದಗಳನ್ನೆಲ್ಲ ಸಂಗೀತವನ್ನು ಅರ್ಥೈಸಿಕೊಳ್ಳುತ್ತದೆ. ಶಿಶು ಲೋರಿಕೆ ಶಬ್ದ ನಹಿ ಸಂಗೀತ ಸಮಸ್ತಾ ಹೈ ಎಂಬ ಹಿಂದಿಯ ಕವಿ ನರೇಂದ್ರ ಸಕ್ಸೇನಾ ಹೇಳಿದ್ದನ್ನು ಪ್ರಮಾಣಿಸುವಂತಹ ಲಾಲಿತ್ಯ ಗೇಯತೆ ಇಲ್ಲಿಯ ಕವಿತೆಗಳ ವಿಶೇಷತೆಯಾಗಿದೆ. ಮಕ್ಕಳಿಗೆ ಅತಿ ಹತ್ತಿರವಾದ ನಿಸರ್ಗದ ಪದಾರ್ಥಗಳಾದ ಪಕ್ಷಿ, ಪ್ರಾಣಿ, ಆಗಸ, ಮೋಡ, ಚಂದ್ರ, ಸೂರ್ಯ, ನಕ್ಷತ್ರ, ಚಿಟ್ಟೆ, ಗಾಳಿಪಟ, ನಾಡು, ಕಾಡು, ದೇಶಪ್ರೇಮ, ಪರಿಸರ ಪ್ರೀತಿ ಇತ್ಯಾದಿ ವಿಷಯಗಳನ್ನು ಕುರಿತು ರಚಿಸಿದ ಒಟ್ಟು 36 ಕವಿತೆಗಳು ಇಲ್ಲಿವೆ. ಬಹಳ ಸರಳವಾದ, ಮಕ್ಕಳಿಗೆ ಸುಲಭ ಗ್ರಹಿಕೆಗೆ ಸಿಗುವಂತಹ ಪದಗಳು ಇರುವುದಲ್ಲದೆ ಅಲ್ಲಲ್ಲಿ ಒಟ್ಟಿಲು, ದುಕುಲ, ಚಣ, ಕಾನನ, ಗುಂಜಾರ ಹೀಗೆ ಹೊಸ ಪದಗಳನ್ನು ನೇಯುವುದರ ಮೂಲಕ ಹೊಸ ಪದಗಳ ಪರಿಚಯವನ್ನು ಮಕ್ಕಳಿಗೆ ಮಾಡಿಸಲಾಗಿದೆ. ಮೊದಲ ಕವಿತೆಯೇ ಕನ್ನಡ ನಾಡಿನ ಕೀರುತಿಗೆ ಆರತಿ ಹಿಡಿಯುವಂಥದ್ದಾಗಿದ್ದು, ನಾಡಪ್ರೇಮ, ದೇಶಪ್ರೇಮವನ್ನು ಮಕ್ಕಳಿಗೆ ಅರ್ಥೈಸುತ್ತದೆ. ಅನೇಕ ಕವಿತೆಗಳಿಗೆ ಪ್ರತಿ ಮಗು ಇಷ್ಟಪಡುವ ಸುಂದರ ಚಿತ್ರವಿದ್ದು, ಮಕ್ಕಳು ಈ ಕೃತಿಯನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವಂತಿದೆ. ಬೆಳಕ ಬೀರು, ಬಿಳಿ ಕೊಕ್ಕರೆ, ಹುಣ್ಣಿಮೆ ಚಂದಿರ ಹೀಗೆ ಅನೇಕ ಕವಿತೆಗಳಲ್ಲಿ ಮಗು ಮನಸ್ಸಿಗೆ ಭಾರವಾಗದಂತೆ ಮತ್ತು ಬೋರ್ ಆಗದಂತೆ ಅಲ್ಲಲ್ಲಿ ಜೀವನದ ಮೌಲ್ಯವನ್ನೂ ತಿಳಿಸಿದ್ದಾರೆ. ಸಮಭಾವನೆ, ಸಮಚಿತ್ತ, ನಾಡಪ್ರೇಮ, ತ್ಯಾಗ, ಪರಿಸರ ಪ್ರೀತಿ, ಜಾನಪದದ ಸೊಗಡು, ಶ್ರಮಜೀವನ, ನಿಗರ್ವಿತನ ಇವುಗಳೆಲ್ಲ ಅತ್ಯಂತ ಸೂಕ್ಷ್ಮವಾಗಿ ಕಟ್ಟಿಕೊಡಲಾಗಿದೆ. ಈ ಕವನ ಸಂಕಲನವು ಪ್ರಾಸ ಮತ್ತು ಗೇಯತೆಯಿಂದ ಕೂಡಿದ ಕವಿತೆಗಳನ್ನು ಒಳಗೊಂಡಿದ್ದು ಮಕ್ಕಳಿಗೆ ರಾಗಬದ್ಧವಾಗಿ ಹಾಡಿಕೊಳ್ಳುವಂಥದ್ದಾಗಿವೆ. ಹಾಗಾಗಿ ಇಲ್ಲಿಯ ಪ್ರತಿ ಕವಿತೆಯನ್ನು ಸಂಗೀತಕ್ಕೆ ಅಳವಡಿಸಿದರೆ ಮಕ್ಕಳೂ ಸುಲಭವಾಗಿ ಕಲಿಯುತ್ತವೆ. ಉದಾಹರಣೆಗೆ ಹಕ್ಕಿ ಹಾಂಗ ಕವಿತೆಯನ್ನು ಗಮನಿಸಿದರೆ ಗಿಲಗಿಲ ಗಿಲಕಿ ಪಾಪನ್ ಕೈಯಾಗ ಸಿಲುಕಿ, ಕುಂಬಿ ಮ್ಯಾಲ ಹಕ್ಕಿ ಅದಕ ಬಣ್ಣದ ರೆಕ್ಕಿ ಎಂದಾಗಿ, ಮನೆಯ ಬೆಳಕು ಎಂಬ ಕವಿತೆಯಲ್ಲಿ ಮ್ಯಾಲ ಗುಬ್ಬಿ ಚಟ್ಟು ನೋಡಿ ನಗತಾಳ ಪುಟ್ಟು, ಮುಷ್ಟಿಯಾಟದ ಕೈಗಳು ಸೈಕಲ್ ನಡೆಸುವ ಕಾಲ್ಗಳು, ಹೀಗೆ ಪುಟ್ಟ ಪುಟ್ಟ ಸರಳ ಪದಗಳಿಂದ ಕೂಡಿದ ಪ್ರಾಸಬದ್ಧ ಕವಿತೆಗಳ ಓದುವಿಕೆ ಹಾಡುವಿಕೆ ಮಕ್ಕಳಿಗೆ ರುಚಿಸುವುದರಲ್ಲಿ ಸಂದೇಹವೇ ಇಲ್ಲ. ಈ ಪುಸ್ತಕದ ಕೊನೆಯಲ್ಲಿ ಜ್ಯೋತಿ ಬಿ ದೇವಣಗಾಂವ್ ಅವರು ಈ ಕೃತಿಯ ಕರ್ತೃ ಡಿ.ಎನ್. ಅಕ್ಕಿಯವರ ಬದುಕು ಮತ್ತು ಆದರ್ಶ ಶಿಕ್ಷಕ ವೃತ್ತಿಯಲ್ಲಿಯ ಬದ್ಧತೆ, ಶ್ರದ್ಧೆಯ ಕುರಿತು ಉತ್ತಮ ಪರಿಚಯಾತ್ಮಕ ಲೇಖನವಿದೆ. ಶ್ರೀಮತಿ ಕಾವ್ಯಶ್ರೀ ಮಾಗಾಂವ್ಕರ್ ಅವರು ಇವರದೇ ಆದ ಇನ್ನೊಂದು ಕೃತಿ ಯಕ್ಷಪ್ರಶ್ನೆಯ ವಿಶೇಷತೆಯನ್ನು ಚಿತ್ರಿಸಿದ್ದಾರೆ. ಉಳಿದಂತೆ ಶ್ರೀಯುತ ಅಕ್ಕಿಯವರ ಶಿಕ್ಷಣ, ಕುಟುಂಬ, ವೃತ್ತಿಜೀವನ, ಚಿತ್ರಕಲೆ ಮತ್ತು ಸಾಹಿತ್ಯ ಕೃತಿಗಳು ಅಲ್ಲದೆ ಅವರನ್ನು ಅರಸಿಕೊಂಡು ಬಂದ ಪ್ರಶಸ್ತಿ ಗೌರವಗಳ ಬಗ್ಗೆ ಸಂಪೂರ್ಣ ಚಿತ್ರಣವಿದೆ. ಒಟ್ಟಾರೆ ಈ ಕೃತಿಯು ಮಕ್ಕಳ ಉಲ್ಲಾಸವನ್ನು ಇಮ್ಮಡಿಗೊಳಿಸುತ್ತಲೇ ಮಗುವಿನ ಚಿತ್ತವನ್ನು ಮುತ್ತಾಗಿಸುವಲ್ಲಿ ತುಂಬ ಪೂರಕವಾದ ಕೃತಿ. ನಮ್ಮ ನಾಡಿನ ಬಹುಮುಖ್ಯ ಸಾಹಿತಿಗಳಾದ ಇವರ ಕೃತಿಗಳನ್ನು ಮಕ್ಕಳ ಮನಕ್ಕೆ ಮುಟ್ಟಿಸುವಲ್ಲಿ ಪಾಲಕರ ಹಾಗೂ ಶಿಕ್ಷಕರ ಜವಾಬ್ದಾರಿ ಬಹುಮುಖ್ಯವಾಗಿದೆ ಎಂದು ನನ್ನ ಅನಿಸಿಕೆ. ಶ್ರೀ ಡಿ.ಎನ್. ಅಕ್ಕಿಯವರ ಗೆರೆ ಏಕೆ ಕೊರೆದೆ ಎಂಬ ಕವನ ಸಂಕಲನವು 51 ಕವಿತೆಗಳನ್ನು ಹೊಂದಿದ್ದು, ಸಗರ ನಾಡಿನ ಮಾಸ್ತಿ ಎಂದೆನಿಸಿದ ಶಹಪುರದ ಶ್ರೀ ಸಗರ ಕೃಷ್ಣಾಚಾರ್ಯರಿಗೆ ಅರ್ಪಿಸಿದ್ದಾರೆ. ಈ ಕೃತಿಗೆ ಶಹಪುರದ ಹೆಸರಾಂತ ಪತ್ರಕರ್ತರಾಗಿದ್ದ ಶ್ರೀ ವೆಂಕಟೇಶ್ ಮಾನು ಅವರು ಅಕ್ಕಿಯವರ ಬದುಕು ಮತ್ತು ಬರಹವಲ್ಲದೆ ಅವರ ಇನ್ನಿತರ ಚಟುವಟಿಕೆಗಳ ಕುರಿತಾಗಿ ಸುಂದರ ಚಿತ್ರಣವನ್ನು ಮುನ್ನುಡಿಯ ಮೂಲಕ ನೀಡಿದ್ದಾರೆ. ಈ ಸಂಕಲನದ ಕವಿತೆಗಳು ವೈವಿಧ್ಯಮಯ ವಿಷಯಗಳನ್ನು ಹೊಂದಿದ್ದು ಸದಾಶಯವನ್ನು ಸಂದೇಶ ರೂಪದಲ್ಲಿ ನೀಡುತ್ತವೆ. ಬಹಳಷ್ಟು ಕವಿತೆಗಳು ಸಮಾಜಮುಖಿ ಚಿಂತನೆಗಳನ್ನು ಅಭಿವ್ಯಕ್ತಿಸುವುದರೊಂದಿಗೆ ದೇಶ, ನಾಡು, ಪ್ರಕೃತಿಯ ವರ್ಣನೆ, ವ್ಯಕ್ತಿ ಚಿತ್ರಣ, ಜೀವನ ಪ್ರೀತಿ, ಬದುಕಿನ ಮೌಲ್ಯಗಳನ್ನು ಅತ್ಯಂತ ಸಶಕ್ತ ಪದಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಪೌರಾಣಿಕ ವ್ಯಕ್ತಿಗಳು ಮತ್ತು ಘಟನೆಗಳನ್ನು ಅಂತಸತ್ವವಾಗಿಟ್ಟುಕೊಂಡು ಪ್ರಸ್ತುತ ಬದುಕಿಗೆ ಸಮೀಕರಿಸುವ ಇಲ್ಲಿಯ ಕವನಗಳು ನವೋದಯ ಮಾದರಿಯನ್ನು ಹೆಚ್ಚು ಪ್ರಭಾವಿಸಿಕೊಂಡಿವೆ. ಬಸವಣ್ಣ, ಮಹಾವೀರ, ಬಾಹುಬಲಿ, ಕೃಷ್ಣ, ರಾಮ, ಸಿದ್ದೇಶ್ವರ ಸ್ವಾಮೀಜಿ, ಅಕ್ಕಮಾದೇವಿ ಹೀಗೆ ಇವರ ಅದ್ಭುತ ವ್ಯಕ್ತಿತ್ವವನ್ನು ಕಟ್ಟಿಕೊಡುವ ಮೂಲಕ ಮುಂದಿನ ತಲೆಮಾರಿಗೆ ಮಾದರಿಯ ಶಕ್ತಿಯಾಗಿ ಬಿಂಬಿಸಿದ್ದಾರೆ. ಅಲ್ಲದೆ ಕವಿ ತಮ್ಮ ಒಡನಾಟದಲ್ಲಿ ಬಂದ ಆದರ್ಶ ಬದುಕಿನ ಪ್ರತಿಬಿಂಬವೆಂಬ ವ್ಯಕ್ತಿಗಳ ಕುರಿತಾದ ಕವಿತೆಗಳು ಇಲ್ಲಿ ಒಳಗೊಂಡಿವೆ. ಗೆರೆಯೇಕೆ ಕೊರೆದೆ ಎಂಬ ಕವಿತೆಯಲ್ಲಿ ರಾಮಾಯಣದ ಸೀತಾಪಹರಣ ಸಂದರ್ಭವನ್ನಿಟ್ಟುಕೊಂಡು ಮಹಿಳೆಯ ರಕ್ಷಣೆಗೆಂದು ಲಕ್ಷ್ಮಣನು ಗೆರೆ ಕೊರೆದು ಹೋದರೂ ವೇಷ ಮರೆಸಿ ಸೀತೆಯನ್ನು ಎಳೆದೊಯ್ಯುವ ಧೂರ್ತ ರಾವಣರು ಇನ್ನೂ ನಮ್ಮ ದೇಶದಲ್ಲಿ ಇದ್ದಾರಲ್ಲ ಎಂಬ ವಿಷಾದ, ಕೊರಗು, ಸಿಟ್ಟು ಮಡುಗಟ್ಟಿದೆ. ಬಾಧೆಗೊಳಗಾಗದಿರಲೆಂದು ಬಚ್ಚಿಟ್ಟ ಬೆಂಕಿ ಬಾಣದ ರೇಖೆಗಳನ್ನೂ ಸಲೀಸಾಗಿ ದಾಟಿ ಬಯಕೆ ತಹತಹಿಸುತ್ತಿದೆ ಎಂದು ಇಂದಿನ ಕಾಮುಕರು ಕೆಟ್ಟ ಬಯಕೆಗಳನ್ನು ಹತ್ತಿಕ್ಕಲಾರದೆ ಅವಿವೇಕಿಗಳಾಗಿದ್ದಾರೆ ಎಂಬ ನೋವು ಈ ಕವಿತೆಯಲ್ಲಿ ಧ್ವನಿಸುತ್ತದೆ. ಅಲ್ಲದೆ ಕವಿತೆಯ ಕೊನೆಯಲ್ಲಿ ಗೆರೆ ಕೊರೆಯುವುದು ಸಾಕು, ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ, ಅಪಹರಣ ಕೊನೆಯಾಗಲಿ ಎನ್ನುತ್ತಾ ಹೊಮ್ಮಿ ಮುಗುದೆಯರ ಮೊಗವರಳಲಿ ಎಂಬ ಭರವಸೆಯ ಆಶಯವನ್ನು ಅಭಿವ್ಯಕ್ತಗೊಳಿಸುತ್ತಿದೆ ಈ ಕವಿತೆ. ಗೀತಾ ಮಾತೆ ಎಂಬ ಕವನವು ಭಗವದ್ಗೀತೆಯ ಸಂದರ್ಭವು ಸಂಭಾಷಣೆಯ ರೂಪದಲ್ಲಿ ಮೂಡಿದ್ದು ಹೃದಯಕ್ಕೆ ವೇದ್ಯವಾಗಿದೆ. ಅಮೃತಮತಿಯ ಕುರಿತಾದ ಅಭಿಸಾರಿಕೆ ಎಂಬ ಕವಿತೆಯಾದರೆ ಪರಂಪರೆ ಪಲ್ಲಟ ಎಂಬುದು ಇಂದಿನ ರಾಜಕೀಯ ವಿಡಂಬನೆಯ ಕುರಿತಾಗಿದೆ. ಸಾಕ್ಷಿ ಬೇಕೆ ಎಂಬ ಕವಿತೆಯು ಮಹಿಳಾ ಪರವಾದ ಅತ್ಯಂತ ಕಾಳಜಿಯ ಹಾಗೂ ಖಡಕ್ಕಾದ ಪ್ರಶ್ನೆಯಾಗಿದೆ. ಮಹಿಳೆಯ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಅತ್ಯಾಚಾರವನ್ನು ಖಂಡಿಸುತ್ತದೆ. ಇದಕ್ಕೆ ಕಾರಣರಾದ ಅಪರಾಧಿಗಳನ್ನು ದೀರ್ಘಾವಧಿಯವರೆಗೆ ರಕ್ಷಿಸುತ್ತಾ ಮಹಿಳೆಯ ಮೇಲಿನ ಕಳಕಳಿ, ನಾಟಕ, ಸೋಗಲಾಡಿತನಕ್ಕೆ ಪ್ರತಿಭಟಿಸುತ್ತದೆ. ಕೋರ್ಟಿನಲ್ಲಿ ನಡೆಯುವ ಬೂಟಾಟಿಕೆಯ ವಿಚಾರಣೆ, ನ್ಯಾಯ ನೀಡದೆ ತೀರ್ಪನ್ನು ಮುಂದೂಡುವ ವ್ಯವಸ್ಥೆಗೆ ಆಕ್ರೋಶಗೊಂಡು ಸಾಕ್ಷಿ ಬೇಡುತ್ತಿದೆ ಧೂರ್ತ ಮಂದಿ ಎಂದು ಕೆರಳುತ್ತಿದೆ. ಈ ಸಂಕಲನದ ಮತ್ತೊಂದು ಮಹತ್ವದ ಕವಿತೆ ಬಾರಕ್ಕ ಬಾಳಿಯ ಬನಬಿಟ್ಟು ಎಂಬುದು.
ಅಕ್ಕಮಾದೇವಿಯ ದಿಟ್ಟ ವ್ಯಕ್ತಿತ್ವ ಅನಾವರಣಗೊಳಿಸುತ್ತಾ ಅವಳ ವಚನಗಳ ಸಾಲುಗಳನ್ನು ಧ್ಯಾನಿಸುತ್ತಾ ಈ ಕವಿತೆ ಸಾಗುತ್ತದೆ. ಎಂತೆಂಥ ಗಂಡದೆಯ ಬಂಟರಿಗಾಗದ್ದನ್ನು ನೀನು ನೀಗಿಸಿಕೊಂಡೆ ಎಂದು ಹೇಳುತ್ತಾ ಇಂದಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳಿಗೆ ನಿನ್ನ ಧೈರ್ಯ ತುಂಬಲು ಬಾಳಿಯ ಬನ ಬಿಟ್ಟು ಬಾರಕ್ಕ ಎಂದು ಆಹ್ವಾನವೀಯುತ್ತಾರೆ ಕವಿ. ದಿನನಿತ್ಯವೂ ಹೆಣ್ಣು ಮಗುವಿನಿಂದ ವೃದ್ಧೆಯವರೆಗೂ ಅತ್ಯಾಚಾರವೆಂಬ ಕ್ರೂರ ಮತ್ತು ಹೇಯ ಕೃತ್ಯಕ್ಕೆ ಒಳಗಾಗುವ ಮಹಿಳೆಯರು ಅಕ್ಕನಂತಹ ಆತ್ಮಸ್ಥೈರ್ಯ, ಪ್ರಬುದ್ಧತೆ ಮೈಗೂಡಿಸಿಕೊಳ್ಳಬೇಕೆಂಬ ಪರಿಹಾರೋಪಾದಿಯಲ್ಲಿ ಉತ್ತಮ ಮಾರ್ಗದರ್ಶನವಿದೆ. ಮನೆಯಲ್ಲಿ ಮುದ್ದು ಕಂದಮ್ಮಗಳು ಜನಿಸಿದಾಗ ಮೂಡಿದ ಹರುಷದ ಕವಿತೆಗಳು ಇಲ್ಲಿದ್ದರೆ, ಅಡುಗೆ ಭಟ್ಟ ನಾನಾಗಲೇ ಎಂಬ ಸರಸ ಸಲ್ಲಾಪದ ಕವಿತೆಯೂ ಇಲ್ಲಿದೆ. ಸಂಭವಾಮಿ ಯುಗೇ ಯುಗೆ ಎಂಬುದು ಇಂದಿನ ಪ್ರಜಾಪ್ರಭುತ್ವದ ವಿಡಂಬನೆಯನ್ನು ಇಲ್ಲಿ ಬಿಂಬಿಸಲಾಗಿದೆ. ಅಂತ್ಯೋದಯ ಆಚಾರ್ಯ, ಕುರ್ಚಿ ಖಾಲಿ ಇದೆ, ಅರಳಿ ಮರದ ಅನುಭಾವಿ ಮುಂತಾದವು ಅವರನ್ನು ಪ್ರಭಾವಿಸಿದ ವ್ಯಕ್ತಿಗಳು, ಗುರುಗಳು ಹಾಗೂ ಗೆಳೆಯರ ಕುರಿತಾಗಿದ್ದು, ಅವರ ವಿಯೋಗದ ಸಂದರ್ಭದಲ್ಲಿ ರಚಿಸಿದ್ದರಿಂದ ಆ ನೋವಿನ ಸೆಲೆ ಈ ಕವನಗಳಲ್ಲಿ ಗೋಚರಿಸುತ್ತದೆ. ಒಟ್ಟಾರೆ ಈ ಸಂಕಲನವು ಹಲವು ಭಾವ, ಲಯ, ಹಲವು ಬದುಕುಗಳನ್ನು ಒಡಲೊಳಗಿಟ್ಟುಕೊಂಡು ಲಾಲಿತ್ಯಮಯ ಶಬ್ದಗಳು, ಭಾವಕ್ಕೆ ತಕ್ಕ ನುಡಿಯುವ ಪದ ಹೆಣಿಕೆಯುಳ್ಳ ಕವನಗಳ ಗುಚ್ಛವಾಗಿದೆ. ಈ ಎರಡೂ ಕೃತಿಗಳು ಇಂಡಿ ತಾಲೂಕಿನ ಕವಿಕುಂಚ ಪ್ರಕಾಶನದಿಂದ ಪ್ರಕಟಗೊಂಡಿವೆ. ಈ ಕವನ ಸಂಕಲನಗಳನ್ನು ಕೊಂಡು ಓದಿದರೆ ವೈಚಾರಿಕವಾದ ಹಾಗೂ ಸುಂದರವಾದ ಅನುಭವವನ್ನು ದಕ್ಕಿಸಿಕೊಳ್ಳುವುದರಲ್ಲಿ ಸಂದೇಹವಿಲ್ಲ ಎಂದು ನನ್ನ ಅಭಿಪ್ರಾಯ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಿಎನ್ ಅಕ್ಕಿ ಅವರ ಕೃತಿಗಳಾದ ಹಕ್ಕಿ ಹಾಂಗ ಹಾಗೂ ಗೆರೆ ಏಕೆ ಕೊರೆದೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸಂಧ್ಯಾ ಹೊನಗುಂಟೀಕರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.